Hi friends, welcome back to my channel. ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಫೋರ್ ಟಕ್ಸ್ ಬ್ಲೌಸ್ ಬಂದಿತ್ತು ಎಂಗೇಜ್ಮೆಂಟು, ಅಂದರೆ ಒಬ್ಬರು ತಂದು ಕೊಟ್ಟಿದ್ದರು. ಅವ್ರದ್ದು ಶನಿವಾರ ಎಂಗೇಜ್ಮೆಂಟ್ ಇದೆ ಅಂತೆ. ಇದು ಮಾಪಿ ಬ್ಲೌಸ್ ಅವ್ರದ್ದು. ಸೊ ತಳಗಡೆ ಇರೋದು ಇದು ಸಹ ನಾನೇ ಹೊಲ್ದಿರೋದು. ತಳಗಡೆ ಇರೋದು ಅದು ಇವಾಗ ಹೊಲೀರಿ ಅಂತ ತಂದು ಕೊಟ್ಟಿದ್ದು ಫೋರ್ ಟಕ್ಸ್ ಬ್ಲೌಸ್ ನೋಡಿ. ಇದನ್ನು ನಾವು ಅಬಬ ಅಂದರೆ ಒಂದು ಐದು ಆರು ನಿಮಿಷದಲ್ಲಿ ಕೂಡ ಇದು ಕಟಿಂಗ್ ಮಾಡ್ಬೋದು. ನಾನು ವೀಡಿಯೋ ಅಂತ ಸ್ವಲ್ಪ ಲೆಂತಲ್ಲಿ ಮಾಡ್ತಾಯಿದ್ದೀನಿ ನೋಡಿ, ಎಂಟು ನಿಮಿಷ ಅದಾಗಿದೆ. ಸೊ ವಿಡಿಯೋನ ಸ್ಕ್ರಿಪ್ಟ್ ಮಾಡಿದೆ, ಪೂರ್ತಿ ವಿಡಿಯೋನ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇವಾಗ ಇದು ನೋಡಿ ಕಸ್ಟಮರ್ ಬಂದರು ಇನ್ನೊಬ್ಬರು, ಸಾರಿ ಎಲ್ಲ ತಂದಿದ್ದಾರೆ ಪಿಕೋ ಫಾಲ್ ಹಾಕಿಕೊಡಿ ಅಂತ. ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಕಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಕಟಿಂಗ್ ಮಾಡೋಣ ಬನ್ನಿ. ಫಸ್ಟಿಗೆ ನಾನು ಎಷ್ಟು ಚೆಸ್ಟ್ ಇದೆ ನೋಡಿ, ಮೂವತ್ತೆರಡು ಚೆಸ್ಟ್ ಅದ. ಫೋರ್ ಟಕ್ಸ್ ಬ್ಲೌಸ್ ಕಟಿಂಗ್ ಮಾಡ್ತಾಯಿದ್ದೀನಿ. ಸೊ ನಾನು ಹಾಕಿರೋ ಅದು ಬಟ್ಟೆನ ಮಡ್ಚಿದ್ದೀನಲ್ವ, ಅದು ಎಷ್ಟಿದೆ ನೋಡಿ, ಜಾಸ್ತಿ ಇದೆ. ಸೊ ತಳಗಡೆ ನಾನು ಎಳಿತೀನಿ ಅದನ್ನು. ಕರೆಕ್ಟಾಗಿ ನಾನು ಹತ್ತು ಇಂಚಿಗೆ ತೊಗೋತೀನಿ ನೋಡಿ. ತುಂಬ ಈಸಿ ಕಟ್ಟಿಂಗು, ಅಬ್ಬಬ್ಬ ಅಂದ್ರೇನು ಆಗೋಗುತ್ತೆ ಇದು, ಐದು ನಿಮಿಷದಲ್ಲಿ ಕೂಡ ಮಾಡ್ಬೋದು. ಹಾಗಾಗಿ ನಾನು ಸ್ವಲ್ಪ ಲೆಂತಿ ವಿಡಿಯೋ ಅಲ್ವಾ, ಹಾಗಾಗಿ ನಾನು ಎಂಟು ನಿಮಿಷದ ಮಾಡಿದ್ದೀನಿ. ಪೂರ್ ಪೂರ್ಣ ಉದ್ದ ಬಂದುಬಿಟ್ಟು ಇದ್ರದ್ದು ಹದಿಮೂರು ಸಾರಿ ಹನ್ನೆರಡು ಇಂಚ್ ಇದೆ, ಅದರಲ್ಲಿ ಒಂದು ಇಂಚ್ ಆ್ಯಡ್ ಮಾಡ್ತೀನಿ. ಮೂವತ್ತೆರಡು ಚೆಸ್ಟ್ ಅದ ಇದು, ಫೋರ್ ಟಕ್ಸ್ ಬ್ಲೌಸ್ ಇದೆ ನೋಡಿ. ಸೊ ಹದಿಮೂರು ಇಂಚಿಗೆ ಒಂದು ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಹಿಂಭಾಗದ ಪಾರ್ಟದ ಮಾರ್ಕ್ ಹಾಕೋಣ ಬನ್ನಿ. ಐದು ಇಂಚಿಗೆ ಶೋಲ್ಡರ್, ಐದು ಮುಕ್ಕಾಲಿಗೆ ಬಗಲಿನ ಉದ್ದ ನೋಡಿ. ಇವಾಗ ನಾನು ಈ ಥರ ಇದು ಫೋಲ್ಡಿಂಗ್ ಮಾಡಿರೋದು ಹತ್ತು ಹತ್ತು ಇಂಚ್ ತೊಗೊಂಡಿದ್ದೀನಿ ನೋಡಿ. ಫೋಲ್ಡಿಂಗ್ ಹತ್ತು ಇಂಚ್ ಮಾಡಿದ್ದೀನಿ, ಕರೆಕ್ಟಾಗಿ ಕೂರುತ್ತೆ ಇದು. ಹಾಗಾಗಿ ಇವಾಗ ಮಾರ್ಕ್ ಹಾಕೋಣ ಬನ್ನಿ. ಒಂದು ಇಂಚಿಗೆ ಆರ್ಮೋಲ್ ಮಾರ್ಕ್ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಮುಂಭಾಗದ ಮಾರ್ಕ್ ಹಾಕೋಣ. ಮೂರು ಇಂಚು ಶೋಲ್ಡರ್ ಮಾರ್ಕ್ ಹಾಕಿದ್ದೀನಿ. ಆ ಕಡೆ ಒನ್ ಎಷ್ಟಿದೆ ನೋಡಿ, ಈ ಕಡೆ ಕೂಡ ಅಷ್ಟೇ ತಗೋದು, ಐದು ಪಾಯಿಂಟ್ ಎರಡು ಅಷ್ಟೇ ತೊಗೋತಾ ಇದ್ದೀನಿ, ಐದು ಮುಕ್ಕಾಲು. ಇಲ್ಲಿ ಕೂಡ ನಾವು ಮಾರ್ಕ್ ಹಾಕೋಣ ಒಂದು ಇಂಚಿಗೆ. ಸ್ವಲ್ಪ ಒಳಗಿಂದ ಬಂದು ರಾಡಾಗಿ, ಅಂದರೆ ನೆರೆ ನೆರೆಗೆ ಬರಲ್ಲ ಅದು ಕೈಯಲ್ಲಿ, ಆ ಥರ ನಾನು ಅರ್ಧ ಇಂಚಿಗೆ ಒಳಗಡೆ ಹೋಗ್ಬಿಟ್ಟು ಆಮೇಲೆ ಶೇಪ್ ಕೊಡ್ತೀನಿ ನೋಡಿ. ಈ ಥರ ಕಟಿಂಗ್ ಮಾಡಿ ನಾನು ಮಾಡಿರೋ ಥರ ತುಂಬ ಈಸಿ ಮೆಥಡು, ಎಲ್ಲರಿಗೂ ತುಂಬ ಯೂಸ್ ಆಗುತ್ತೆ ನೋಡಿ. ಇವಾಗ ಮುಂಭಾಗಕ್ಕೆ ತಗುವಾಗ ನಾನು ಎರಡು ಇಂಚನ್ನು ಹೆಚ್ಚು ಎಕ್ಸ್ಟ್ರಾ ತೊಗೋತೀನಿ, ಹಿಂಭಾಗಕ್ಕೆ ಒಂದು ಇಂಚ್ ತೊಗೊತೀನಿ. ಹಾಗಾಗಿ ಮುಂಭಾಗಕ್ಕೆ ನಾನು ಎರಡು ಇಂಚ್ ತೊಗೋತಾ ಇದ್ದೀನಿ ನೋಡಿ ಎಕ್ಸ್ಟ್ರಾ. ಹನ್ನೆರಡಿತ್ತು, ಅದರಲ್ಲಿ ಎರಡು ಇಂಚು ಹಾಕಿಬಿಟ್ಟು ಹದಿನಾಲ್ಕು ಮಾಡ್ಕೊಂಡಿದ್ದೀನಿ ನೋಡಿ. ಮುಂದಿನ ಕೊರಳು ಆರು ಇಂಚಿದೆ, ಆರೂವರೆ ಇಂಚ್ ತೊಗೋತಾ ಇದ್ದೀನಿ, ಅರ್ಧ ಇಂಚ್ ಸಿಲಾಯಿ ಮಾರ್ಜಿನು. ಹಿಂಭಾಗದ ಕೊರಳು ಟೆನ್ ಇಂಚ್ ಬ್ರಾಡ್ ಇದೆ ನೋಡಿ, ಟೆನ್ ಇಂಚಿದೆ. ಎರಡು ಕೊ ಎರಡು ಇಂಚು ಕೊರಳು ಬರುತ್ತಲ್ವ, ಮುಂದ್ಗಡೆ ನಾನು ಎರಡೂವರೆ ತೊಗೊಂಡಿದ್ದೀನಿ, ಡೀಪಾಗಿ ಕೊಳಬೇಕು ಅಂತ ಹೇಳಿದ್ರು ಅವರು. ಹಾಗಾಗಿ ಸೊ ಇವಾಗ ಡಾರ್ಟ್ ಮಾರ್ಕನ್ನು ಹಾಕೋಣ ಬನ್ನಿ. ಫಸ್ಟಿಗೆ ನಾವು ಯೋಗ್ ಪಟ್ಟಿ ಮಾರ್ಕ್ ಹಾಕೋಣ. ಅಲ್ಲಿಂದ ನಾನು ಮೂರುವರೆ ಇಂಚ್ ತೊಗೋತೀನಿ. ಈ ಕಡೆ ನಾನು ಎರಡೂವರೆ ಇಂಚ್ ತೊಗೋತೀನಿ. ತಳಗಡೆ ಅರ್ಧ ಇಂಚಿಗೆ ಕಟಿಂಗ್ ಮಾಡಬೇಕು. ಅರ್ಧ ಇಂಚ್ ತೊಗೊಂಡ್ಬಿಟ್ಟು ಕಟಿಂಗ್ ಮಾಡಬೇಕು ನೋಡಿ ತಳಗಡೆ ಕಟಿಂಗ್ ಮಾಡುವಾಗ. ಇವಾಗ ಡಾರ್ಟ್ ಮಾರ್ಕನ್ನು ಹಾಕ್ತೀನಿ. ಅಲ್ಲಿಂದ ಮೂರು ಇಂಚಿಗೆ ಒಂದು, ಮುಂದ್ಗಡೆ ಎರಡು ಇಂಚು, ಮೇಲೆ ಎರಡು ಇಂಚು, ಈ ಥರ ಡಾರ್ಟ್ ಮಾಡ್ಕೊ ಡಾರ್ಟ್ ಹಾಕ್ಕೊಳ್ಳಿ. ಕಫ್ ಚೆನ್ನಾಗಿ ಬರುತ್ತೆ ಇದರಿಂದ. ಆಮೇಲೆ ಅದರ ಮಧ್ಯ ತೊಗೋಬೇಕು. ಮುಂದೆ ಎರಡು ಇಂಚಿಗೆ ಎರಡು ಇಂಚಿಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ ನೋಡಿ. ಸೊ ಮೇಲೆ ಒಂದೂವರೆ ಇಂಚು, ಆ ಕಡೆಯಿಂದ ನಾಲ್ಕೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ ನೋಡಿ. ಇದು ಒಂದು ಡಾರ್ಟ್ ಆಯಿತು. ಮೂರನೇ ಡಾರ್ಟ್ ರೆಡಿ ಆಯಿತು ನೋಡಿ. ಅಲ್ಲಿಂದ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಅಲ್ಲಿಂದ ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಇದು ನಾಲ್ಕನೇ ಡಾರ್ಟ್ ರೆಡಿ ಆಯಿತು ನೋಡಿ. ತುಂಬ ಈಸಿ ಮೆಥಡು, ಒಂದು ಸಲ ಕಟಿಂಗ್ ಮಾಡಿ ತುಂಬ ಈಸಿ ಇದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ ಐಕನ್ನ ಒತ್ತಿ ಲೈಕು ಶೇರು ಕಮೆಂಟು ಬರಲಿ ಅಂತ ಹೇಳ್ತಾ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ವೀಡಿಯೋನ ಪೂರ್ತಿ ನೋಡಿ. ಇವಾಗ ಕಟಿಂಗ್ ಮಾಡ್ತೀನಿ. ಹಿಂಭಾಗದ ಡಾರ್ಟ್ ಹಾಕ್ತೀನಿ ನೋಡಿ. ಯಾವತ್ತಾದರೂ ಹಿಂಭಾಗದ ಡಾರ್ಟ್ ಹಾಕುವಾಗ ಕೊರಳಿನಕ್ಕಿಂತ ಅರ್ಧ ಇಂಚು ತಳಗಡೆ ಇರಬೇಕು. ಎಕ್ಸ್ಟ್ರಾ ಅಂದರೆ ಮೇಲ್ಗಡೆ ತೊಗೋಬಾರ್ದು, ಚೆನ್ನಾಗಿ ಅನ್ಸಲ್ಲ ಅದು. ಡಾರ್ಟು ಕೊರಳಿನ ತಳಗಡೆನೇ ಇರಬೇಕು, ಅರ್ಧ ಇಂಚ್ ಬಿಟ್ಟು ತಳಗಡೆ ತೊಗೋಬೇಕು ನೋಡಿ. ಅದು ರಾಡ್ ಅಂದರೆ ಕೊರಳು ತುಂಬ ಜಾಸ್ತಿ ಇದೆ, ಅದಕ್ಕಾಗಿ ನಾನು ಅದನ್ನು ಎರಡು ಇಂಚಿಗೆ ತೊಗೊಂಡಿದ್ದೀನಿ. ಸೊ ಇವಾಗ ಕಟ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಕಟ್ಟಿಂಗ ಆಯಿತು. ಹಿಂಭಾಗದ ಹಿಂಭಾಗದ ನಾನು ಕೊರಳು ತೆಗೆಯಲ್ಲ, ಯಾಕಂದರೆ ಒಂದು ಸ್ವಲ್ಪ ಡಿಸೈನ್ ಅವ್ರು ಯಾವ ಥರ ಹೇಳ್ತಾರೆ ಅಂತ ನೋಡೋಣ. ಮನೆ ಪಕ್ಕದಲ್ಲೇ ಇದ್ದಾರೆ ಆ ಕಸ್ಟಮರು. ಸೊ ಹಾಗಾಗಿ ಇವಾಗ ಮುಂಭಾಗದ ಪಾರ್ಟನ್ನು ಕಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಈಸಿ ಮೆಥಡು, ಯಾರೆಲ್ಲ ಇದ್ದೀರಾ ತಾಳ್ಮೆಯಿಂದ ಕಲಿಬೇಕು. ತುಂಬ ಟಫ್ ಅನ್ಸೋರಿಗೆ ಟಫ್. ಅರ್ಧ ಇಂಚ್ ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ ನೋಡ್ಕೊಳ್ಳಿ ನೀವು. ಈ ಥರ ಕಟಿಂಗ್ ಮಾಡ್ಕೊಳ್ಳೋದು ಎಲ್ಲ ಕಲಿಯುವಾಗ ಟಫೇ ಅನಿಸುತ್ತೆ, ಕಲಿತ ಮೇಲೆ ತುಂಬ ಈಸಿ ಅನಿಸುತ್ತೆ ನೋಡಿ. ಇವಾಗ ನಾವು ಕೈ ತೋಳನ್ನ ಕಟಿಂಗ್ ಮಾಡೋಣ. ಕೈ ತೋಳು ಸ್ಲೀವ್ ಕಟಿಂಗು ಮಾಡ್ಕೊಳ್ಳೋಣ ಬನ್ನಿ. ನಾಲ್ಕು ಫೋಲ್ಡ್ ಮಾಡಿದ್ದೀನಿ. ಸೊ ಸ್ಲೀವ್ ಅವ್ರದ್ದು ಒಂಬತ್ತುವರೆ ಇಂಚಿದೆ ನೋಡಿ. ನಾನು ಟೆನ್ ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ, ಯಾಕಂದರೆ ಇದು ಲೈನಿಂಗ್ ಪೀಸ್ ಆಗಿರೋದ್ರಿಂದ. ಲೈನಿಂಗ್ ಇಲ್ಲ ಅಂದರೆ ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಲೈನಿಂಗ್ ಇದೆ ಅಂತ ನಾನು ಟೆನ್ ಇಂಚಿಗೆ ಒಂದು ಮಾರ್ಕ್ ಹಾಕ್ತಾನೆ. ಡೌನಿಂಗ್ ನಾನು ಮೂರು ಇಂಚ್ ತೊಗೊಂಡಿದ್ದೀನಿ ನೋಡಿ. ಈ ಥರ ಜಾಯಿಂಟ್ ಬೇಕಾದರೂ ಅಂದರೆ ಜಾಯಿಂಟ್ ಹತ್ತತ್ತೆ ಅಂದರೆ ನಾವು ಹೊಲಿಯುವಾಗ ಅಡ್ಜಸ್ಟ್ ಮಾಡಿ ಜಾಯಿಂಟ್ ಹಾ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಸೊ ಹೆಂಗೆ ಅನಿಸ್ತು ವಿಡಿಯೋ ಅಂತ ಒಂದು ಸಲ ಕಮೆಂಟ್ ಮಾಡಿ. ಹೇಗೆಲ್ಲ ನಾನು ಕಟಿಂಗ್ ಮಾಡ್ತೀನಿ, ಈಸಿ ಅನ್ಸುತ್ತಾ ಹೇಗೆ ನಿಮಗೆ ಅಂತ ಒಂದು ಸಲ ಕಮೆಂಟ್ ಮಾಡಿ ತಿಳಿಸಿ, ನಮಗೂ ಖುಷಿ ಆಗುತ್ತೆ ಈ ಥರ ಹೇಳ್ತಿದ್ದಾರೆ ಅಂತ. ಇದು ನೋಡಿ ವರ್ಕಿನ್ ಬ್ಲೌಸ್ ಇದೆ. ಫಸ್ಟು ನಾವು ಕೈ ತೋಳು ತಕ್ಕೊಳ್ಳೋಣ.
ಕೈ ತೋಳು ತೆಗೆದ್ಬಿಟ್ಟು ಆಮೇಲೆ ಪಾರ್ಟನ್ನು ಕಟ್ ಮಾಡೋಣ, ಆಯಿತಾ? ಈ ಥರ ಕೈ ತೋಳನ್ನು ತಗೊಂಡಿದ್ದೀನಿ. ಅದು ಎಕ್ಸ್ಟ್ರಾ ಪಾರ್ಟಲ್ಲಿ ಏನು ನಾವು ಅಡ್ಜಸ್ಟ್ ಮಾಡಬೇಕು ಮಾಡ್ತೀನಿ. ಇವಾಗ ಅದು ಡಿಸೈನು ಅಂದರೆ ಮೇಲ್ಗಡೆ ಇರಬೇಕು, ಆ ಥರ ಇರಬೇಕು ಡಿಸೈನು. ಹಾಗಾಗಿ ನಾನು ಇವಾಗ ಅದು ಡಿಸೈನ್ ನೋಡ್ಕೊಂಡ್ಬಿಟ್ಟು ಕಟ್ ಮಾಡಬೇಕಾಗತ್ತೆ. ತಳಗಡೆ ಆದರೆ ಶೇಪ್ ಕೆಡುತ್ತೆ ಅದರದ. ಹಾಗಾಗಿ ನಾನು ಮತ್ತೆ ನಾನು ಹಿಂಭಾಗದ ಪಾರ್ಟ್ ಇದೆ ಅಲ್ವಾ, ಅಲ್ಲಿ ನಾನು ಚೆನ್ನಾಗಿ ಸೆಟ್ ಮಾಡಿ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಇದು ಗಮನದಲ್ಲಿ ಇಟ್ಕೋಬೇಕಾಗಿರೋದು ಎಲ್ಲನೂ, ಯಾಕಂದರೆ ಕಟ್ಟಿಂಗ್ ಮಾಡೋದೂ ಸ್ವಲ್ಪ ನೋಡ್ಕೊಂಡು ಮಾಡಬೇಕಾಗತ್ತೆ. ಕಸ್ಟಮರ್ ಬ್ಲೌಸ್ ನೋಡಿ ಇವಾಗ ಕರೆಕ್ಟಾಗಿ ಬಂತು ಅದು. ಇವಾಗ ಮುಂಭಾಗದ ಪಾರ್ಟನ್ನು ಇಡ್ತೀನಿ. ಮುಂಭಾಗದ ಕೊರಳು ನಾನು ಇದರಲ್ಲೇ ಹೊಲಿಸ್ಬಿಟ್ಟು ಹೊಲ್ತೀನಿ ನೋಡಿ. ಹಾಗಾಗಿ ನಾನು ಅದು ಪಾರ್ಟನ್ನು ಕಟ್ ಮಾಡಲ್ಲ, ಯಾಕಂದರೆ ಟೈಮ್ ಕೂಡ ವೇಸ್ಟ್ ಆಗಲ್ಲ ಮತ್ತು ತುಂಬಾ ಜಲ್ದಿ ಆಗತ್ತೆ ಹೊಲಿಯೋದು. ಸೊ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಪ್ಲೀಸ್. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯೋಗ ಪಟ್ಟಿನ ಕಟ್ ಮಾಡ್ಕೋತೀನಿ. ಉಳಿದಿದ್ದು ನಾನು ಬಟ್ಟೆ ಅಟ್ಯಾಚಿಂಗ್ ಅಂತ ಇಟ್ಕೋತೀನಿ. ಸ್ಲೀವ್ ಅಟ್ಯಾಚಿಂಗ್ ಮಾಡಬೇಕು, ಅದರಲ್ಲಿ ಸ್ವಲ್ಪ ಏನಾದರೂ ಇದರಲ್ಲಿ ಮಾಡೋಕ್ಕಾಗತ್ತಾ ಅಂತ ನೋಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಹೆಂಗೆ ಅನ್ನಿಸ್ತು ಕಟ್ಟಿಂಗ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಈಸಿ ಕಟ್ಟಿಂಗು. ಈ ಥರ ಒಂದು ಕಟ್ಟಿಂಗ್ ಮಾಡಿ ನೀವು ಹೊಲಿದು ನೋಡಿ, ತುಂಬ ಚೆನ್ನಾಗಿ ಕೂರುತ್ತೆ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ ಫ್ರೆಂಡ್ಸ್. ಬಾಯ್ ಬಾಯ್ ಅಲ್ಲಿವರೆಗೂ.